ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2006.
2006?
ಹೌದು.
ಓನರ್ ಎಷ್ಟಾಗಿದ್ರಣ?
ಸಾರಿ, ಥರ್ಡ್ ಓನರ್.
ಓನರ್ ಒನ್ ತರ್ಡ್ ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಹೌದು ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಸರ್, 44,000 ಆಗಿದೆ.
44,000 ಹೊಡೆಯುತ್ತೆ.
ಹೌದು.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ತುಂಬ ಚೆನ್ನಾಗಿದೆ ಸರ್. ಇದು fresh FC, fresh insurance sir. ಇದು 2-3 ತಿಂಗಳಾಗಿದೆ ಅಷ್ಟೇ ಮಾಡಿಸಿ.
ಕೆಲಸ ಮಾಡ್ತಿದ್ದೀರಾ?
ಹೌದು ಸರ್, ಪೆಟ್ರೋಲ್.
ಇದು ಪೆಟ್ರೋಲ್ ಗಾಡಿ. ಎಷ್ಟು ಬರ್ತಾರೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ನಿಮಗೆ ಈಸಿಲಿ 14 ಬರುತ್ತೆ ಸರ್.
ಹ್ಞೂ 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 ಟೈರ್ ಕಂಡೀಷನ್?
ಫ್ರಂಟು ಎರಡು ಹೊಸದಿದೆ ಸರ್ ಟೈರ್ ಅದರಲ್ಲಿ. ಬ್ಯಾಕ್ ಸೈಡು ಚೆನ್ನಾಗಿದೆ ಸರ್.
ಈ ಫೀಚರ್ಸ್ ಏನು ಗಾಡಿದು ಒಳಗಡೆ?
ಪವರ್ ಸ್ಟೇರಿಂಗ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್, ಸೆಂಟ್ರಲ್ ಲಾಕಿಂಗ್.
ಇಲ್ಲ, ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನು ಸರ್?
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಸರ್, ಸ್ಲೈಟ್ಲಿ ಸ್ಕ್ರಾಚಸ್ ಇರುತ್ತೆ, ಬ್ಯಾಂಗ್ಳೂರ್ ವೆಹಿಕಲ್ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಸ್ಲೈಟ್ಲಿ ಸ್ಕ್ರಾಚಸ್ ಇರುತ್ತೆ, ಬಟ್ ನಿಮಗೆ ಏನು ಮೇಜರ್ ಯಾವ ಥರ ಯಾವುದು.
ಮೈನರ್ ಇದೆ.
ಮೈನರ್ ಇದೆ ಸರ್, ಡೆಂಟ್ಸು ಆ ಥರ ಏನಿಲ್ಲ ಸರ್, ಸ್ಕ್ರಾಚಸ್ ಇರುತ್ತೆ.
ಇವಾಗ ಎಲ್ಲಿದೆ ಲೊಕೇಶನ್ ಗಾಡಿ?
ಬ್ಯಾಂಗ್ಳೂರ್ ಸರ್, ಇದು ಕಮ್ಮನಹಳ್ಳಿ ಹತ್ರ.
ಕಾಮನಹಳ್ಳಿ.
ಹೌದು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವು 95 ಕೇಳ್ತಾ ಇದ್ದೀವಿ ಸರ್.
95 ಹೇಳ್ತಾ ಇದ್ದೀರಾ. ಇದು ನೆಗೋಷಿಯೇಟ್ ಮಾಡ್ತೀರಾ, ಫೈನಲ್ ಅಣ್ಣ ಇದು?
ಹಾಂ, ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ ಸರ್ ಇದು.
ಸ್ಲೈಟ್ಲಿ.
ಹೌದು.
ಈಗ 95 ಹೇಳ್ತಾ ಇದ್ದೀರಾ?
95 ಹೇಳ್ತಾ ಇದ್ದೀನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಅದೇ ಒಂದು 10,000 ಕಡಿಮೆ ಮಾಡ್ಬೋದು ಸರ್, ಫೈನಲ್ ಅಂದರೆ.
ಒಂದು 10,000 ಬಿಡ್ತೀರಾ?
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್, ಓಕೆ.
Thank you.
Thank you.